ಜಾತಿ ಗೂಡು the target ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. Karnataka ರಾಜ್ಯದಲ್ಲಿ ಮುಸ್ಲಿಮರೇ ನಂಬರ್ 1 ಹೇಗಂತ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನ ಒಳಗೊಂಡ Karnataka ಸರ್ಕಾರದ ಜಾತಿ ಗಣತಿಯ ವರದಿಯ ಅಂಶಗಳು ಲೀಕ್ ಆಗ್ತಾ ಇದ್ದಂತೆ ಮುಸ್ಲಿಮರ ವಿರುದ್ಧ ಒಂದು ವರ್ಗ ಬೊಟ್ಟು ಮಾಡ್ತಾ ಇದೆ. ಜಾತಿ ಗಣತಿಯ ವರದಿ ಅಂಶ ಇನ್ನೂ ಅಧಿಕೃತವಾಗಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಆದರೆ ಆ ವರದಿಯಲ್ಲಿಂತಹ ಕೆಲವು ಅಂಶಗಳು ಲೀಕ್ ಆಗ್ತಾ ಇದ್ದಂತೆ ಮುಸ್ಲಿಮರು ನಂಬರ್ 1 ಎಂಬಂತಹ ವಿಷಯದಡಿಯಲ್ಲಿ ಪರ ವಿರೋಧ ಚರ್ಚೆ ಆರಂಭವಾಗಿದೆ. ಒಂದು ರೀತಿಯಲ್ಲಿ ಮುಸ್ಲಿಮರನ್ನ ಅಪರಾಧಿ ಸ್ಥಾನದಲ್ಲಿ ಇಟ್ಟು ನೋಡುವಂತಹ ಒಂದು ವರ್ಗ ಅಪಪ್ರಚಾರವನ್ನ ಮಾಡ್ತಾ ಇದೆ. ಮುಖ್ಯವಾಗಿ ಈ ಆರ್ಥಿಕ ಸಮೀಕ್ಷೆ ಇರ್ಬೋದು, Karnataka ರಾಜ್ಯದಲ್ಲಿರುವ ವಿವಿಧ ಜಾತಿಗಳ ಸಂಪೂರ್ಣ ಮಾಹಿತಿಯನ್ನ ಒಳಗೊಂಡಂತಹ ಸಮೀಕ್ಷೆ ಇದು. ಇದು ಸರ್ಕಾರದ ನೇತೃತ್ವದಲ್ಲಿ ನಡೆದಂತಹ ಸಮೀಕ್ಷೆ. ರಾಜ್ಯದಲ್ಲಿ ರಾಜಕೀಯ ಮತ್ತು ಸಾಮಾಜಿಕ ಸ್ಥಿತ್ಯಂತರಕ್ಕೆ ಕಾರಣ ಆಗುವಂತಹ ಒಂದು ನಿರೀಕ್ಷೆಯೊಂದಿಗೆ ವ್ಯಾಪಕ ಚರ್ಚೆ ಹಾಗೂ ತೀವ್ರ ವಿವಾದಕ್ಕೆ ಗುರಿಯಾಗಿದ್ದ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015 ಅಂದರೆ ಜಾತಿ ಗಣತಿ ಮೊನ್ನೆಯಷ್ಟೇ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಿತ್ತು. ಇನ್ನು ಇದೇ ಏಪ್ರಿಲ್ 17ರಂದು ಈ ವರದಿ ಬಗ್ಗೆ ಸಮಗ್ರ ಚರ್ಚೆ ನಡೆಸಿ ನಿರ್ಧಾರಕ್ಕೆ ಬರೋಕೆ ಕ್ಯಾಬಿನೆಟ್ ನಿರ್ಣಯ ಕೂಡ ಮಾಡಿರುವಂಥದ್ದು. ಜಾತಿವಾರು ಜನಸಂಖ್ಯೆಯನ್ನು ಆಧರಿಸಿ ನಾನಾ ಯೋಜನೆ ಕಾರ್ಯಕ್ರಮಗಳನ್ನು ಜಾರಿ ಮಾಡುವಂತಹ ಒಂದು ಉದ್ದೇಶದಿಂದ ಹಲವು ದಶಕದ ಹಿಂದೆ ರೆಡಿ ಮಾಡಿದಂತಹ ಈ ಸಮೀಕ್ಷಾ ವರದಿ ಹಾಗೂ ಈ ವರದಿಯನ್ನು ಆಧರಿಸಿ ಕಳೆದ ವರ್ಷದ ಫೆಬ್ರವರಿ 29ರಂದು ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದ ದತ್ತಾಂಶಗಳ ಅಧ್ಯಯನ ವರದಿ ಒಳಗೊಂಡ ಒಟ್ಟು 50 ಸಂಪುಟಗಳ ವರದಿ ಇದಾಗಿದೆ. ಸಾರ್ವಜನಿಕ ವಲಯದಲ್ಲಿ ಸುಲಭವಾಗಿ ಜಾತಿ ಗಣತಿ ಎಂದೇ ಕರೆಯಲಾಗುವ ಬಹು ನಿರೀಕ್ಷಿತ ಈ ವರದಿಯನ್ನ ಸಂಪುಟ ಸಭೆಯಲ್ಲಿ ಮೊದಲ ಬಾರಿಗೆ ಮಂಡನೆಯಾಗಿತ್ತು. ಅಷ್ಟರಲ್ಲಿ ಈ ವರದಿಯ ಬಗ್ಗೆ ಪರ ಹಾಗೂ ವಿರುದ್ಧವಾದಂತಹ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಇಲ್ಲಿ ಸಮೀಕ್ಷೆ ಬಗ್ಗೆ ಚರ್ಚೆ ನಡೆಸುವ ಬದಲು ಈ ವರದಿಯಲ್ಲಿ ಮುಖ್ಯವಾಗಿ ಜಾತಿವಾರು ಜನಸಂಖ್ಯೆ ಬಹಳ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಮುಸ್ಲಿಂ ಸಮುದಾಯವನ್ನೇ, ಮುಸ್ಲಿಂ ಜನಾಂಗವನ್ನ, ಮುಸ್ಲಿಂ ಧರ್ಮವನ್ನ ಟಾರ್ಗೆಟ್ ಮಾಡಿ ಅವರೇನೋ ಮಾಡಿದ್ದಾರೆ ಎಂಬಂತಹ ಭ್ರಾಂತಿಯನ್ನ bjp ನೇತೃತ್ವದಲ್ಲಿ ಹಾಗೂ ಒಂದು ವರ್ಗ ಅಂದರೆ ಜಾತಿ ವಿರೋಧಿ ಗುಂಪುಗಳು ಮಾಡ್ತಾ ಇದೆ. ಅದರಲ್ಲೂ ಜನಸಂಖ್ಯೆ ಆಧಾರದಲ್ಲಿ ಅಲ್ಪಸಂಖ್ಯಾತರು ಎನಿಸಿಕೊಂಡಿರುವ ಮುಸ್ಲಿಂ ಸಮುದಾಯವೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದೆ ಎಂದು ಈ ವರದಿ ಎತ್ತಿ ಹೇಳಿದೆ ಎಂಬುದನ್ನು ವೈರಲ್ ಮಾಡಲಾಗ್ತಾ ಇದ್ದು, ರಾಜ್ಯ ಸರ್ಕಾರ ಬೇಕು ಬೇಕು ಅಂತಲೇ ಮುಸ್ಲಿಂ ಸಮುದಾಯದ ಪರ ಬ್ಯಾಟಿಂಗ್ ಮಾಡ್ತಾ ಇದೆ ಎಂದು ಅಪಪ್ರಚಾರವನ್ನ ನಮ್ಮ ಮುಂದೆ ಮಾಡಲಾಗ್ತಾ ಇದೆ.
ಹೀಗಾಗಿ ಈ ವರದಿ ಬಗ್ಗೆ ಜನಸಾಮಾನ್ಯರಲ್ಲಿ ಯಾರಿಗೂ ಈ ವಿಚಾರವ ಗೊತ್ತಿಲ್ಲದಂತಹ ಮಂದಿಗೆ ಗೊಂದಲ ಸೃಷ್ಟಿಯಾಗಿರುವಂಥದ್ದು. ಇನ್ನು ಇಲ್ಲಿಯವರೆಗೆ ಲಿಂಗಾಯತರು, ಒಕ್ಕಲಿಗರು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ದಾರೆ ಎಂದು ಹೇಳಲಾಗ್ತಾ ಇತ್ತು. ಇದೀಗ ಈ ವರದಿಯಿಂದ ಇಡೀ ಚಿತ್ರಣವೇ ಬದಲಾಗಿ ಹೋಗಿದೆ. ಇದೊಂದು ರಾಜಕೀಯ ಪ್ರೇರಿತವಾದ ವರದಿ. ಅಹಿಂದ ಜನಸಂಖ್ಯೆ ಹೆಚ್ಚಿದೆ ಎಂದು ತೋರಿಸುವ ಮೂಲಕ ಮೀಸಲಾತಿ ಹೆಚ್ಚಿಸುವ ಹುನ್ನಾರ ಎಂದು ಹೀಗೆ ವಿವಿಧ ಮಾತುಗಳು ವಿರೋಧಿ ವಲಯದಿಂದ ಕೇಳಿ ಬರ್ತಾ ಇದೆ. ಇದು ಯಾವುದೇ ಒಂದು ಪ್ರತಿಯೊಂದು ವಿಷಯದಲ್ಲೂ ಜಾತಿ ಹುಡುಕುವಾಗ ಆಗ್ತಾ ಇರುವಂತಹ ಎಡವಟ್ಟುಗಳು. ಜಾತಿ ವಿಚಾರ ಬಂದಾಗ ಮೊದಲಿಗೆ ಬರುವುದು ರಾಜಕೀಯ. ಆ ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ ಶುರುವಾಗುತ್ತೆ. ಹಾಗಾದರೆ ನಾಡಿನ ಎಲ್ಲ ಸಮುದಾಯಗಳ ಜನರಿಗೂ ಸಾಮಾಜಿಕ ಶೈಕ್ಷಣಿಕವಾಗಿ ನ್ಯಾಯ ಸಿಗಬೇಕು ಎನ್ನುವಂತಹ ಉದ್ದೇಶದಿಂದ ಕೋಟಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ರೆಡಿ ಮಾಡಿರುವ ಈ ವರದಿಗೆ ಸಾರ್ಥಕತೆ ಸಿಗುವುದು ಯಾವಾಗ? ಜಾತಿ ಗಣತಿ ವರದಿ ಬಂದಾಗ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡುವುದು ಯಾಕೆ? ಲಿಂಗಾಯತರು, ಒಕ್ಕಲಿಗರು ಹಾಗೂ ಇತರ ಜಾತಿಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದವರು ಇದ್ದಾರಾ ಎಂಬುದು ಪ್ರಶ್ನೆ. ಒಂದು ಕಡೆ ಲಿಂಗಾಯತರು ಸೇರಿದಂತೆ ಇನ್ನುಳಿದ ಜಾತಿಗಳನ್ನ ಉಪಜಾತಿಗಳನ್ನಾಗಿ ಒಡೆದಂತೆ ಮುಸ್ಲಿಂ ಸಮುದಾಯದಲ್ಲಿನ ಪಂಗಡಗಳನ್ನ ಇಲ್ಲಿ ಬೇರ್ಪಡಿಸಿಲ್ಲ. ಇದರಿಂದ ಮುಸ್ಲಿಂ ಸಮುದಾಯಕ್ಕೆ ದೊಡ್ಡ ಮಟ್ಟದ ಲಾಭ ಆಗ್ತದೆ ಎಂಬುದು ಜಾತಿ ವಿರೋಧಿಗಳ ಪ್ರಬಲ ವಾದ. ಲಿಂಗಾಯತ, ಒಕ್ಕಲಿಗರು, ಹಿಂದುಳಿದ ತಳ ಸಮುದಾಯ, ಮುಸ್ಲಿಮರು ಸೇರಿದಂತೆ ಇತರ ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿರುವ ಮೀಸಲಾತಿಯನ್ನ ಮರುವರ್ಗೀಕರಣ ಮಾಡಬೇಕು, ಆಯಾ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು ಎಂಬುದು ಜಾತಿ ಗಣತಿ ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಒಬಿಸಿ ಮೀಸಲಾತಿಯಲ್ಲಿ ಬದಲಾವಣೆ ಹಾಗೂ ಒಬಿಸಿ ವರ್ಗೀಕರಣದಲ್ಲೂ ಬದಲಾವಣೆಗೆ ಜಾತಿ ಗಣತಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಒಬಿಸಿ ಮೀಸಲಾತಿ ಹೆಚ್ಚಿಸುವಂತೆ ಜಯಪ್ರಕಾಶ್ ಹೆಗಡೆ ಆಯೋಗದಿಂದ ಶಿಫಾರಸು ಮಾಡಲಾಗಿದೆ ಎಂಬುದು ಗೊತ್ತಾಗಿದೆ. ಇನ್ನು ಒಬಿಸಿ ಮೀಸಲಾತಿಯನ್ನ 32% ರಿಂದ 51%ಕ್ಕೆ ಹೆಚ್ಚಿಸುವಂತೆ ಶಿಫಾರಸು ಮಾಡಲಾಗಿದೆ. ಅದೇ ರೀತಿ ಹಾಲಿ ಇರುವ ಪ್ರವರ್ಗ 1 ಬದಲಿಗೆ ಪ್ರವರ್ಗ ಎ, ಪ್ರವರ್ಗ ಬಿ ರಚನೆಗೆ ಶಿಫಾರಸು ಮಾಡಲಾಗಿದೆ ಎಂಬ ಮಾಹಿತಿ ಇರುವಂಥದ್ದು. ಇದೇ ಬೆನ್ನಲ್ಲೇ karnataka ರಾಜ್ಯದಲ್ಲಿ ಜಾತಿ ಗಣತಿ ಗದ್ದಲ ಹೆಚ್ಚಾಗ್ತಾ ಇದೆ. ಜಾತಿ ಗಣತಿ ವಿಚಾರವಾಗಿ bjp ನಾಯಕರು congress ನೇತೃತ್ವದ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾಡ್ತಾ ಇದ್ರೆ, ಅತ್ತ congress ಪಕ್ಷದಲ್ಲಿ ಪರ ವಿರೋಧ ಚರ್ಚೆ ಇರುವಂಥದ್ದು, ಪರ ವಿರೋಧ ಭಿನ್ನಮತ ಇರುವಂಥದ್ದು. ಇನ್ನು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಸಚಿವರೇ ಈ ವರದಿಗೆ ಆಂತರಿಕವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಇದೇ ಏಪ್ರಿಲ್ 17ರಂದು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಈ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿಯ ಬಗ್ಗೆ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ.
ಹೀಗಾಗಿ ಈ ವರದಿಯಲ್ಲಿರುವ ಅಂಕಿ ಅಂಶಗಳ ಕುರಿತಾಗಿ congress ಪಕ್ಷದ ಕೆಲವು ಸಚಿವರು ಹಾಗೂ ಶಾಸಕರಲ್ಲಿ ಗೊಂದಲ ಇರುವುದು ಸಾಬೀತಾಗಿದೆ. ಅದನ್ನ ಬಗೆಹರಿಸುವುದು ಸಿಎಂ ಸಿದ್ದರಾಮಯ್ಯ ಇವರಿಗೆ ಸವಾಲಾಗಿರುವಂಥದ್ದು. ಇನ್ನು ಈ ಜಾತಿ ಗಣತಿ ಕುರಿತಾಗಿ ಅಹಿಂದ ವರ್ಗದ ಸಚಿವರು, ಶಾಸಕರು ಮೆಚ್ಚುಗೆಯ ರಿಯಾಕ್ಷನ್ ನೀಡ್ತಾ ಇದ್ದಾರೆ. ಈ ವರದಿಯ ಅಗತ್ಯತೆಯ ಕುರಿತಾಗಿ ಅವರು ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಆದರೆ ಈ ವರದಿಗೆ congress ಪಕ್ಷದ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಇವರ ವಿರೋಧ ಸಿಎಂ ಸಿದ್ದರಾಮಯ್ಯ ಇವರಿಗೆ ಬಹುದೊಡ್ಡ ಸವಾಲಾಗಿದೆ ಎನ್ನಲಾಗ್ತಾ ಇದೆ. ಅಖಿಲ ಭಾರತ ವೀರಶೈವ ಮಹಾಸಂಘದ ಅಧ್ಯಕ್ಷ ಶಾಮನೂರ್ ಇವರು ವರದಿಗೆ ನೇರವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಶಾಮನೂರು ವಿರೋಧ ಲಿಂಗಾಯತ ಸಮುದಾಯದಲ್ಲಿ ಪರಿಣಾಮವನ್ನ ಬೀರುತ್ತೆ ಎಂದು ವಿಶ್ಲೇಷಣೆ ನಡೆಸಲಾಗ್ತಾ ಇದೆ. ಇನ್ನು ಇವರ ಹೇಳಿಕೆಯನ್ನೇ ಮುಂದಿಟ್ಟುಕೊಂಡು congress ಸರ್ಕಾರದ ನಡೆಯ ವಿರುದ್ಧ bjp ಇತ್ತ ವಾಗ್ದಾಳಿ ನಡೆಸ್ತಾ ಇದೆ, ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಅಲ್ಲದೆ ಹೊಸ ಗಣತಿಯನ್ನ ನಡೆಸೋಕೆ bjp ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ವಿಚಾರವಾಗಿ ಇನ್ನು ಡಿಸಿಎಂ ಡಿಕೆಶಿ ಕೂಡ ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಡಿಕೆಶಿ ಜಾತಿ ಗಣತಿಯನ್ನ ವಿರೋಧ ಮಾಡಿಲ್ಲ, ಬೆಂಬಲವೂ ನೀಡಿಲ್ಲ, ಒಂದು ಎಚ್ಚರಿಕೆಯ ರೀತಿಯಲ್ಲಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಅವರು ಈ ಹೇಳಿಕೆಗಳನ್ನ ನೀಡುವಾಗಲೂ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಇನ್ನು ಜಾತಿ ಗಣತಿ ಕುರಿತಾಗಿ ಒಕ್ಕಲಿಗ ಸಮುದಾಯದ ಇತರ ಶಾಸಕರ ಹಾಗೂ ಸಚಿವರ ನಡೆ ಕೂಡ ಕುತೂಹಲಕಾರಿಯಾಗಿರುವಂಥದ್ದು. ಯಾಕಂದ್ರೆ ಏಪ್ರಿಲ್ 17ರಂದು ವಿಶೇಷ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಈ ಜಾತಿ ಗಣತಿ ವರದಿಯ ಬಗ್ಗೆ ಪರ ಮತ್ತು ವಿರೋಧ ಚರ್ಚೆ ನಡೆಯುವಂತಹ ಸಾಧ್ಯತೆ ಇರುವಂಥದ್ದು. ಒಂದು ವೇಳೆ ಸಚಿವರು ಈ ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುವ ಸಾಧ್ಯತೆ ಇರುವಂಥದ್ದು. ಇದೇ ವೇಳೆ ಕೆಲವೊಂದು ಸಂದರ್ಭದಲ್ಲಿ ಅಸಮಾಧಾನ ಅಥವಾ ವಿರೋಧ ಅಥವಾ ಪರ ಈ ಅಭಿಪ್ರಾಯ ವ್ಯಕ್ತ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ ನಿಟ್ಟಿನಲ್ಲಿ ಇದೇ ಏಪ್ರಿಲ್ 17ರಂದು ನಡೆಯುವಂತಹ ಸಭೆಯ ಮೇಲೆ ಎಲ್ಲರ ಚಿತ್ತ ನೆಟ್ಟಿರುವಂಥದ್ದು. ಯಾವುದೇ ಒಂದು ವರದಿ ಆಗಲಿ, ಆ ವರದಿ ಸತ್ಯವನ್ನ ಹೇಳುವಾಗ ಅದನ್ನ ಸ್ವೀಕಾರ ಮಾಡಬೇಕಾಗುತ್ತೆ. ಒಂದು ವೇಳೆ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇದೆ ಅಂತ ಇಟ್ಕೊಳ್ಳೋಣ, ಇದರಿಂದ ಏನಾಯಿತು? ಇದನ್ನು ನೋಡಿ ಜಾತಿ ವಿರೋಧಿಗಳು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರುವುದು ಯಾಕೆ? ಹಾಗಾದ್ರೆ ಮುಸ್ಲಿಮರಿಗೆ ಮೀಸಲಾತಿ ಸೇರಿದಂತೆ ಯಾವುದೇ ಸೌಲಭ್ಯಗಳನ್ನ ಪಡೆಯೋಕೆ ಅವಕಾಶ ಇಲ್ಲವೇ? ಎಲ್ಲ ಕ್ಷೇತ್ರಗಳಲ್ಲೂ ಮುಸ್ಲಿಮರನ್ನ ದಮನ ಮಾಡುವಂತಹ ಪ್ರಯತ್ನ ಇದಲ್ಲವೇ? ಜಾತಿ ಗಣತಿ ಎನ್ನುವುದು ಗಣಿತವಾಗಿದ್ದು ಅದನ್ನ ರಾಜ್ಯದ ಜನರ ಎದುರು ಮಂಡಿಸುವುದು ಅವಶ್ಯಕವಾಗಿರುವಂಥದ್ದು. ಎಷ್ಟೋ ವರ್ಷಗಳಿಂದ ತೆರೆಮರೆಯಲ್ಲಿದ್ದ ಈ ವರದಿಯನ್ನ ಕೊನೆಗೆ ಪ್ರಯತ್ನ ಮಾಡಿ ವರದಿ ಬಹಿರಂಗಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಆದರೆ ಅಷ್ಟರಲ್ಲೇ ಈ ಜಾತಿ ವಿರೋಧಿಗಳು ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಆರಂಭಿಕವಾಗಿ ಗೊಂದಲವನ್ನ ಸೃಷ್ಟಿ ಮಾಡೋಕೆ ಹೋಗಿ ಅಪಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. bjp ನಾಯಕರು ಸೇರಿದಂತೆ ಜಾತಿ ವಿರೋಧಿ ಬಣದವರು ಒಂದೊಂದು ಹೇಳಿಕೆ ನೀಡಿ ಸಮಾಜದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವರೆಲ್ಲರಿಗೆ ಈ ಶೋಷಿತ ಜನಾಂಗ ಅಭಿವೃದ್ಧಿ ಆಗುವುದು ಬೇಡವೇ ಎಂಬುದು ಇಲ್ಲಿನ ತಿರುಗು ಪ್ರಶ್ನೆ.
ಇನ್ನು ರಾಜ್ಯ ಸರ್ಕಾರ ಈ ಸಮೀಕ್ಷೆಯಲ್ಲಿನ ಮಾಹಿತಿಯನ್ನೇ ಇನ್ನೂ ರಿಲೀಸ್ ಮಾಡಿಲ್ಲ, ಅಂದರೆ ಅಧಿಕೃತವಾಗಿ ರಿಲೀಸ್ ಮಾಡಿಲ್ಲ. ಅಷ್ಟರಲ್ಲೇ ಇದು ಅವೈಜ್ಞಾನಿಕ, ಮುಸ್ಲಿಂ ಪರ, ಹೀಗೆ ಬೇರೆ ಬೇರೆ ಬಣ್ಣಗಳ ಮೂಲಕ ಕಪೋಲ ಕಲ್ಪಿತವಾದಂತಹ ಹೇಳಿಕೆಗಳನ್ನು ನೀಡುವವರಿಗೆ ಏನು ಹೇಳಬೇಕು? ಇಲ್ಲಿ ಈ ವರದಿ ಮುಸ್ಲಿಂ ಪರ ಹೇಗೆ ಆಗೋಕೆ ಸಾಧ್ಯ? ಮುಸ್ಲಿಮರ ಓಲೈಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಆಗಬೇಕಿರುವುದು ಏನು? ಇದಕ್ಕೆ ಜಾತಿ ವಿರೋಧಿಗಳು ಸಾರ್ವಜನಿಕವಾಗಿ ಉತ್ತರ ನೀಡಲೇಬೇಕು. ಈ ವರದಿಯ ಉದ್ದೇಶ ಸ್ಪಷ್ಟ: ಅಭಿವೃದ್ಧಿ. ಸಮಾಜದಲ್ಲಿ ಯಾವುದೇ ಶೋಷಿತ ವರ್ಗ ಇರಲಿ, ಅದರ ಅಭಿವೃದ್ಧಿ ಮುಖ್ಯ. ಆದರೆ ಅದರಲ್ಲಿ ಈ ಜಾತಿಯನ್ನ ಹುಡುಕಿ ಗೊಂದಲ, ಅಪಪ್ರಚಾರ ಮಾಡುವುದು ದೊಡ್ಡ ತಪ್ಪು. ವರದಿ ಬಹಿರಂಗ ಆಗುವಂತಹ ಮುನ್ನವೇ ಮುಸ್ಲಿಂ ಸಮುದಾಯದ ಸಂಖ್ಯೆ ರಾಜ್ಯದಲ್ಲಿ ಹೆಚ್ಚಿದೆ ಎಂದು ಮುಸ್ಲಿಂ ವಿರೋಧಿಗಳು ಮುಸ್ಲಿಂ ಧರ್ಮದ ವಿರುದ್ಧ, ಮುಸ್ಲಿಂ ಸಮುದಾಯದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರುವುದು ಖಂಡನೀಯ. ಈ ವರದಿ ಬಗ್ಗೆ, ಸತ್ಯಾಸತ್ಯತೆಯ ಬಗ್ಗೆ ಬರೀ ಸುಳ್ಳುಗಳನ್ನ ಹೇಳ್ತಾ ಇರುವ ಜಾತಿ ವಿರೋಧಿಗಳಿಗೆ ಲಗಾಮು ಹಾಕುವವರು ಯಾರು? ಮೊದಲು congress ಪಕ್ಷದ ಒಳಗಿರುವಂತಹ ನಾಯಕರಿಗೆ ಈ ವರದಿ ಬಗ್ಗೆ ಮನವರಿಕೆ, ಸ್ಪಷ್ಟತೆ ಮಾಡಿದರೆ ಆರಂಭಿಕವಾಗಿ ಗೊಂದಲವನ್ನ ನಿವಾರಿಸಬಹುದು. ಹೀಗಾಗಿ bjp ಹಾಗೂ ಜಾತಿ ವಿರೋಧಿಗಳ ಸಂಚನ್ನ ಇಲ್ಲಿ ಫೇಲ್ಯೂರ್ ಮಾಡಬಹುದು. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.